Hello crazy peoples, ಜಗತ್ತಿಗೆ ಪ್ರೀತಿಯನ್ನು ಹೇಳಿಕೊಟ್ಟ ರಾಧಾಕೃಷ್ಣರ ಅಂತಿಮ ದಿನಗಳು ಹೇಗೆ ಇದ್ದವು? ಕೃಷ್ಣನನ್ನು ಬಿಟ್ಟು ರಾಧಾ ಹೋಗಲು ಕಾರಣವೇನು? ಕೊನೆಗೂ ರಾಧಾ ಯಾರನ್ನ ಮದುವೆಯಾದಳು? ರಾಧಾಳ ಅಂತ್ಯ ಎಷ್ಟು ಭಯಾನಕವಾಗಿತ್ತು ಅಂತ ನೀವು ಕೇಳಿದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರೋದು ಖಂಡಿತ. ಹೌದು, ವಿಡಿಯೋನ ಮುಂದುವರ್ಸೋಕ್ಕಿಂತ ಮುಂಚೆ ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡುವ ಮೂಲಕ ಸಪೋರ್ಟ್ ನೀಡಿ. ರಾಧಾ ಮತ್ತು ಕೃಷ್ಣರು ಪರಬ್ರಹ್ಮ ಹಾಗೂ ಪರಶಕ್ತಿಯ ರೂಪಗಳಾಗಿ ಪರಮಲೋಕದಲ್ಲಿ ನೆಲೆಸಿರುವ ದಿವ್ಯ ಜೋಡಿಯಾಗಿ ಪರಿಗಣಿಸಲಾಗುತ್ತದೆ. ಕೆಲವೊಂದು ಪೌರಾಣಿಕ ಕಥೆಗಳ ಪ್ರಕಾರ ಈ ಜೋಡಿ ಕೈಲಾಸ ಪರ್ವತದಲ್ಲಿ ಶಿವ ಪಾರ್ವತಿಯ ಸಾನ್ನಿಧ್ಯದಲ್ಲಿ ಇದ್ದರು. ಇವರ ಪ್ರೀತಿ ಲೀಲೆಗಳು ದೇವತೆಗಳಿಗೂ ಕೂಡ ಅನಂತ ಆನಂದವನ್ನ ತಂದವು. ಆದರೆ ಭೂಮಿಯ ಮೇಲೆ ಅಧರ್ಮ ಹೆಚ್ಚಾಗುತ್ತಿದ್ದಂತೆ ದೇವತೆಗಳು ವಿಷ್ಣುವನ್ನ ಪ್ರಾರ್ಥಿಸಿದರು. ಆಗ ವಿಷ್ಣು ಕೃಷ್ಣನ ರೂಪ ಧರಿಸಬೇಕೆಂದು ಹೇಳಲಾಯಿತು. ಹೀಗೆ ವಿಷ್ಣು ಕೃಷ್ಣನ ರೂಪ ಧರಿಸಿ ಧರ್ಮ ಸ್ಥಾಪನೆಗಾಗಿ ಭೂಮಿಗೆ ಬರಬೇಕಾಯಿತು. ಈ ಸಂದರ್ಭದಲ್ಲಿ ರಾಧಾದೇವಿ ಕೂಡ ಕೃಷ್ಣನ ಜೊತೆಗೆ ಭೂಮಿಗೆ ಬರಬೇಕಾಯಿತು. ಏಕೆಂದರೆ ಕೃಷ್ಣನ ಲೀಲೆಗಳು ಪ್ರೇಮ, ನೈತಿಕತೆ, ಭಕ್ತಿ, ರಾಧೆಯ ಪ್ರೀತಿ ಮತ್ತೆ ಸಮರ್ಪಣೆಯ ಕೃಷ್ಣನ ದಿವ್ಯತೆಯ ಪ್ರತೀಕವಾಗಿದೆ. ಭಕ್ತಿಯ ಪರಮ ಮಾರ್ಗವನ್ನಾಗಿ ಪ್ರತಿಪಾದಿಸಲು ರಾಧಾಕೃಷ್ಣರ ಜೋಡಿ ತತ್ವ ರೂಪವಾಗಿ ಭೂಮಿಗೆ ಬರಬೇಕಾಯಿತು. ಹೀಗೆ ಶಿವಪಾರ್ವತಿಗಳಿಂದ ಅನುಮತಿ ಪಡೆದು ಶ್ರೀಕೃಷ್ಣನು ದ್ವಾಪರ ಯುಗದಲ್ಲಿ ಕೃಷ್ಣನಾಗಿ ಭೂಮಿಗೆ ಬಂದರು. ಕೃಷ್ಣನು ಮಥುರಾ ನಗರದಲ್ಲಿ ವಸುದೇವ ಮತ್ತು ದೇವಕಿಯ ಪುತ್ರನಾಗಿ ಹುಟ್ಟಿದನು. ವಸುದೇವನು ಯದುವಂಶದ ಒಬ್ಬ ಪ್ರಭಾವಶಾಲಿ ರಾಜ್ಕುಮಾರ. ದೇವಕಿ ಮತ್ತು ವಸುದೇವರ ವಿವಾಹದ ಸಮಯದಲ್ಲಿ ದೇವಕಿಯ ಅಣ್ಣ ಆಗಿದ್ದ ಕಂಸನು ಆಕೆಯನ್ನ ಮದುವೆ ಮಾಡಿಸಿ ಕರೆದೊಯ್ಯುವಾಗ ಆಕಾಶವಾಣಿಯ ಮೂಲಕ ದೇವಕಿಯ ಎಂಟನೇ ಪುತ್ರನಿಂದ ಸಾವನ್ನಪ್ಪುತ್ತೇನೆಂದು ಕೇಳಿ ಭಯದಿಂದ ಅವಳನ್ನ ಕಾರಾಗೃಹದಲ್ಲಿ ಬಂಧಿಸಿದ್ದ. ಹೀಗೆ ಅವರು ಕಾರಾಗೃಹದಲ್ಲಿ ಇದ್ದಾಗ ಎಂಟನೇ ಪುತ್ರನಾಗಿ ಕೃಷ್ಣನು ಜನಿಸ್ತಾನೆ. ತಕ್ಷಣ ವಸುದೇವನು ಕೃಷ್ಣನನ್ನು ಸುರಕ್ಷಿತವಾಗಿ ಗೋಕುಲಕ್ಕೆ ಕರೆದೊಯ್ದು ಅಲ್ಲಿ ಯಶೋಧ ಮತ್ತೆ ನಂದಗೋಪಾಲನ ಹತ್ರ ಕೃಷ್ಣನನ್ನ ಬಿಡ್ತಾನೆ. ಹೆಚ್ಚು ಜನರಿಗೆ ಕೃಷ್ಣನ ತಾಯಿ ಎಂದರೆ ಯಶೋದೆ ಎಂಬ ಭಾವನೆ ಇರುತ್ತದೆ. ಏಕೆಂದರೆ ಕೃಷ್ಣನು ಬಾಲ್ಯವಿದ್ದಷ್ಟು ಕಾಲ ಗೋಕುಲದಲ್ಲಿ ಯಶೋದೆ ಮತ್ತೆ ನಂದನ ಜೊತೆ ಇದ್ದನು. ಅವರು ಕೃಷ್ಣನಿಗೆ ಅಪಾರವಾದ ಪ್ರೀತಿ ನೀಡಿದ್ದು, ಯಶೋದೆ ತನ್ನ ಜೀವನದಲ್ಲಿ ಕೃಷ್ಣನನ್ನ ತನ್ನ ಮಗನಂತೆ ಬೆಳೆಸಿದರು. ಈ ಕಡೆ ರಾಧಾಳ ಜನನ ವೃಷಭಾನು ಕೀರ್ತಿದ ಎಂಬ ದಂಪತಿಗಳ ಮನೆಯಲ್ಲಿ ಜನನವಾಗುತ್ತೆ. ಆದ್ರೆ ಆ ಮಗು ಜನಿಸಿದಾಗಿನಿಂದ ಬಹಳಷ್ಟು ದಿನದವರೆಗೂ ಕಣ್ಣನ್ನೇ ತೆಗೆದಿದ್ದಿಲ್ಲ. ಇದರಿಂದ ಚಿಂತನೆ ನಡೆಸಿದ ವೃಷಭಾನು ಅವರಿಗೆ ಗೊತ್ತಿರೋ ಎಲ್ಲ ವೈದ್ಯರನ್ನ ಕರೆಸಿ ಚಿಕಿತ್ಸೆ ಮಾಡಿಸಿದರೂ ಯಾವುದೇ ಪ್ರಯೋಜನ ಆಗಲಿಲ್ಲ. ರಾಧಾದೇವಿ ಕೈಲಾಸದಿಂದ ಭೂಮಿಗೆ ಬರುವಾಗ ಕೃಷ್ಣನ ಹತ್ರ ಒಂದು ವಚನ ಕೇಳಿದ್ರು. ಅದು ಏನಂದ್ರೆ, ನಾನು ಭೂಮಿಗೆ ಹೋದಾಗ ನಾನು ಯಾರನ್ನ ಕೂಡ ನೋಡೋದಿಲ್ಲ, ನೀವು ಅಂದ್ರೆ ಕೃಷ್ಣನು ಭೂಮಿಗೆ ಬಂದು ನನ್ನನ್ನ ಭೇಟಿಯಾದಾಗ ಮಾತ್ರ ನಾನು ನನ್ನ ಕಣ್ಣುಗಳನ್ನ ತೆರೆಯುತ್ತೇನೆ. ಹೀಗಂತ ರಾಧೆ ಭೂಮಿಗೆ ಬರುವ ಮುಂಚೆ ಕೃಷ್ಣನಿಂದ ಭಾಷೆ ಕೇಳಿದಳು.
ಕೃಷ್ಣನು ಭೂಮಿಗೆ ಬರೋಕ್ಕಿಂತ ಮುಂಚೆ ರಾಧಾಳ ಜನನವಾಗಿತ್ತು. ಒಂದು ದಿನ ಬಾಲಕೃಷ್ಣನು ಬರ್ಸಾನಕ್ಕೆ ಹೋಗಿ ಅಲ್ಲಿ ತೊಟ್ಟಿಲಲ್ಲಿ ಮಲಗಿದ್ದ ರಾಧೆಯನ್ನ ಕಂಡು ತುಂಬಾ ಸಂತೋಷ ಪಡ್ತಾನೆ. ಹಾಗೆ ಬಾಲಕೃಷ್ಣನ ಕೈಗಳು ರಾಧೆಯನ್ನ ಸ್ಪರ್ಶಿಸಿದಾಗ ಕಣ್ಣೇ ಇಲ್ಲದ ರಾಧಾಳಿಗೆ ಕೃಷ್ಣನ ಸ್ಪರ್ಶದಿಂದ ರಾಧಾಗೆ ಕಣ್ಣು ಕಾಣಲು ಶುರುವಾಗುತ್ತೆ. ಹೀಗೆ ಬಾಲ್ಯದಿಂದ ಯೌವನ ವಯಸ್ಸಿನವರೆಗೂ ಗೆಳೆಯ ಗೆಳತಿಯರು ಹಾಗೆ ಪ್ರೇಮಿಗಳಾಗಿ ಬರ್ಸಾನದಲ್ಲಿ ಸಮಯ ಕಳೀತಾರೆ. ಕೃಷ್ಣನ ಕೊಳಲಿನ ನಾದ ಅಲ್ಲಿನ ಊರಿನ ಜನರನ್ನ, ಅಲ್ಲಿನ ಪ್ರಾಣಿ ಪಕ್ಷಿಗಳನ್ನ ಮತ್ತೆ ರಾಧಾಳನ್ನ ತನ್ನತ್ತ ಸೆಳಿತಾ ಇತ್ತು. ಹೀಗೆ ಕೆಲ ವರ್ಷಗಳ ನಂತರ ರಾಧಾ ಕೆಲವು ಕಾರಣಗಳಿಂದ ತನ್ನ ಬಾಲ್ಯದ ಸ್ನೇಹಿತ ಅಯನ್ ಎಂಬಾತನನ್ನ ಮದುವೆ ಆಗ್ತಾಳೆ. ಆದ್ರೆ ಅದು ಪ್ರೀತಿಯಿಂದ ಅಲ್ಲ, ತನ್ನ ಅಪ್ಪ ವೃಷಭಾನು ಮಾತಿಗೆ ಕಟ್ಟು ಬಿದ್ದು ಅಯನನ್ನ ಮದುವೆ ಆಗ್ತಾಳೆ. ಆದ್ರೆ ಇವರಿಬ್ಬರು ಸಂಸಾರ ಮಾತ್ರ ಮಾಡಿದ್ದಿಲ್ಲ. ಯಾಕೆಂದ್ರೆ ಅಯನ್ ಮನಸ್ಸಿನಲ್ಲಿ ತುಂಬಾ ಕೆಟ್ಟ ಯೋಚನೆಗಳು ಇದ್ವು. ಇದನ್ನ ಗಮನಿಸಿದ ಋಷಿ ದುರ್ವಾಸ ಮುನಿಗಳು, ಅಯನ್, ನೀನು ಯಾವ ಕೆಟ್ಟ ಯೋಚನೆಯಿಂದ ರಾಧಾಳನ್ನ ಮುಟ್ಟುತ್ತೀಯೋ ಆ ಕ್ಷಣನೇ ನೀನು ಸುಟ್ಟು ಭಸ್ಮ ಆಗ್ತೀಯ ಅಂತ ಶಾಪ ಕೊಡ್ತಾರೆ. ಈ ಕಡೆ ರಾಧಾಳ ಮದುವೆ ಮಾತ್ರ ಅಯನ್ ಜೊತೆ ಆಗಿತ್ತು. ಮನಸ್ಸೆಲ್ಲ ಕೃಷ್ಣನ ಕಡೆ ಇತ್ತು. ಕೃಷ್ಣನ ಕೊಳಲಿನ ನಾದ ಕೇಳಿದ್ರೆ ಸಾಕು, ರಾಧಾಳ ಮನಸ್ಸು ಕೃಷ್ಣನ ಕಡೆ ಸೆಳೀತಾ ಇತ್ತು. ಹೀಗೆ ಹೆಚ್ಚು ಸಮಯ ಕೃಷ್ಣನ ಕೊಳಲಿನ ನಾದ ಕೇಳ್ತಾ ಕೃಷ್ಣನ ಜೊತೆನೇ ಇರ್ತಾ ಇದ್ರು. ಆದರೆ ಈ ಸಂತೋಷದ ಸಮಯ ಸ್ವಲ್ಪ ದಿನಗಳು ಮಾತ್ರ ಇತ್ತು. ಕಂಸನಿಗೆ ಯಾವಾಗ ಕೃಷ್ಣ ಇರೋ ಸ್ಥಳ ಗೊತ್ತಾಯಿತೋ ಕೃಷ್ಣನನ್ನ ಸಾಯಿಸೋಕೆ ಸಂಚು ಹಾಕ್ತಾ ಇದ್ದ. ಅದೇ ರೀತಿ ಅವನನ್ನ ಸಾಯಿಸೋಕೆ ರಾಕ್ಷಸರನ್ನ ಕಳಿಸ್ತಾ ಇದ್ದ. ಆದ್ರೆ ಕೃಷ್ಣನೇ ಅವರೆಲ್ಲರನ್ನ ಸಾಯಿಸಿ ಬಿಡ್ತಾ ಇದ್ದ. ಹಾಗೆ ಒಂದು ದಿನ ಕಂಸನನ್ನು ಕೂಡ ವಧೆ ಮಾಡಿ ತನ್ನ ತಾಯಿ ದೇವಕಿ ಮತ್ತೆ ವಸುದೇವರನ್ನ ಕಂಸನ ಕಾರಾಗೃಹದಿಂದ ಬಿಡುಗಡೆ ಮಾಡ್ತಾನೆ. ಹೀಗೆ ಮಥುರಾದಲ್ಲಿ ಸ್ವಲ್ಪ ದಿನಗಳ ಕಾಲ ಅಲ್ಲೇ ನೆಲೆಸಿ ನಂತರ ಧರ್ಮ ಸ್ಥಾಪನೆಗಾಗಿ ಮಥುರಾದಿಂದ ಹೊರಡುವ ಸಮಯ ಬರುತ್ತೆ. ಹಾಗೆ ಅಲ್ಲಿಂದ ಹೊರಟು ದ್ವಾರಕಾ ನಗರವನ್ನು ಸ್ಥಾಪಿಸಿ ನಂತರ ದ್ವಾರಕಾಧೀಶನಾಗ್ತಾನೆ. ದ್ವಾರಕಾದಲ್ಲಿ ಕೃಷ್ಣನು ರುಕ್ಮಿಣಿ ಮತ್ತೆ ಸತ್ಯಭಾಮಳನ್ನ ಮದುವೆ ಆಗ್ತಾನೆ. ಅಷ್ಟೇ ಅಲ್ಲದೆ ಕೃಷ್ಣನಿಗೆ ಹದಿನಾರು ಸಾವಿರದ ನೂರ ಎಂಟು ಜನ ಪತ್ನಿಯರು ಕೂಡ ಇದ್ರು. ಕೃಷ್ಣ ಇಷ್ಟು ಜನರನ್ನ ಮದುವೆ ಆಗಿದ್ದು ಹೇಗೆ ಅನ್ನೋದರ ಬಗ್ಗೆ ಸಪರೇಟ್ ಒಂದು ವಿಡಿಯೋ ಮಾಡ್ತೀನಿ. ಅದಕ್ಕಾಗಿ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಜನರಲ್ಲಿ ಕೃಷ್ಣನಿಗೆ ರುಕ್ಮಿಣಿ ಅಂದ್ರೆ ತುಂಬಾ ಪ್ರಿಯ. ರುಕ್ಮಿಣಿ ಕೇವಲ ಕೃಷ್ಣನ ಭಾವಚಿತ್ರ ಅಂದ್ರೆ ಕೃಷ್ಣನ ಫೋಟೋವನ್ನ ನೋಡಿ ಇಷ್ಟಪಡ್ತಾಳೆ. ಇದು ರುಕ್ಮಿಣಿಯ ಅಣ್ಣ ರುಕ್ಮಿಗೆ ಇಷ್ಟ ಇರೋದಿಲ್ಲ. ಕೃಷ್ಣನನ್ನ ಕಂಡ್ರೇನೆ ರುಕ್ಮಿಗೆ ಆಗ್ತಾ ಇರೋದಿಲ್ಲ. ಆದ್ರೆ ಹಾಗೋ ಹೀಗೋ ಮಾಡಿ ರುಕ್ಮಿಣಿ ಕೃಷ್ಣನನ್ನ ಮದುವೆ ಆಗ್ತಾಳೆ. ಇದಾದ ನಂತರ ಕೃಷ್ಣನು ಕೆಲ ಕಾರಣಗಳಿಂದ ರುಕ್ಮಿಯನ್ನ ವಧೆ ಮಾಡ್ತಾನೆ. ಕೃಷ್ಣನನ್ನ ಮದುವೆಯಾಗಿ ರುಕ್ಮಿಣಿ ದ್ವಾರಕಾ ನಗರಕ್ಕೆ ಬರ್ತಾಳೆ. ಹಾಗೆ ಸಂತೋಷದಿಂದ ತನ್ನ ಜೀವನವನ್ನ ಕಳೀತಾಳೆ. ಹಾಗೆ ಕೃಷ್ಣನು ತನ್ನ ಧರ್ಮ ಕಾರ್ಯದಲ್ಲಿ ನಿರತನಾಗ್ತಾನೆ. ಫ್ರೆಂಡ್ಸ್, ನಮ್ಮ ಈಗಿನ ಕಾಲದಲ್ಲಿ ಒಂದು ಗಂಡು ಹೆಣ್ಣು ಪ್ರೀತಿಸಿ ಮದುವೆ ಆದರೆ ಅದು ನಿಜವಾದ ಪ್ರೀತಿ ಅಂತ ಹೇಳ್ತಾರೆ. ಆದ್ರೆ ರಾಧಾಕೃಷ್ಣರದ್ದು ಇಂಥ ಪ್ರೀತಿ ಅಲ್ಲ, ಕೇವಲ ಹೃದಯ ಮತ್ತೆ ಆತ್ಮದಿಂದ ಇವರಿಬ್ಬರು ಪ್ರೀತಿ ಮಾಡ್ತಾ ಇದ್ರು. ಹೌದು, ಶ್ರೀಕೃಷ್ಣನು ಯಾವಾಗಲೂ ಮಲಗುವಾಗ ರಾಧೆ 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 ಎಂದು ಹೇಳಿ ಮಲಗ್ತಾ ಇದ್ರು. ಇದನ್ನ ಗಮನಿಸಿದ ರುಕ್ಮಿಣಿ, ಪ್ರಭು, ನಾವೆಲ್ಲ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೀವಿ, ಆದ್ರೆ ನೀವು ಶ್ರೀ ರಾಧಾಳನ್ನ ನಮಗಿಂತ ಹೆಚ್ಚು ಪ್ರೀತಿ ಮಾಡ್ತಿರಲ್ಲ, ಅಂಥದ್ದು ರಾಧಾಳ ಹತ್ರ ಏನಿದೆ? ಈ ರೀತಿ ಕೃಷ್ಣನನ್ನ ಪ್ರಶ್ನೆ ಮಾಡ್ತಾಳೆ. ಅದಕ್ಕೆ ಶ್ರೀಕೃಷ್ಣ, ರುಕ್ಮಿಣಿ, ಒಂದು ಬಾರಿ ರಾಧಾಳನ್ನ ಭೇಟಿಯಾಗು, ಅವಾಗ ನಿನಗೆ ಗೊತ್ತಾಗುತ್ತೆ. ಹಾಗೆ ಹೋಗುವಾಗ ಅವಳಿಗಾಗಿ ಏನಾದರೂ ತೆಗೆದುಕೊಂಡು ಹೋಗು. ಈ ರೀತಿ ಕೃಷ್ಣ ಹೇಳಿದಾಗ ರುಕ್ಮಿಣಿ ರಾಧಾಳಿಗಾಗಿ ಬಿಸಿಯಾದ ಹಾಲನ್ನ ತಗೊಂಡು ರಾಧಾಳ ಹತ್ರ ಹೋಗಿ ನೋಡಿದ್ರೆ ರಾಧಾಳು ಸಹ ಕೃಷ್ಣನ ನೆನಪಿಸಿಕೊಳ್ತಾ ಮಲಗಿದ್ದಳು. ಹೀಗಾಗಿ ರಾಧಾಳ ಸಖಿಯರ ಹತ್ರ ಶ್ರೀಕೃಷ್ಣರು ರಾಧಾಳಿಗೆ ಏನೋ ಪ್ರಸಾದವನ್ನ ಕೊಡಲು ಹೇಳಿದ್ದಾರೆ ಅಂತ ಮಾತನಾಡುವಾಗ ನಿದ್ದೆಯಲ್ಲಿ ಇದ್ದ ರಾಧಾ ತಕ್ಷಣ ಎದ್ದು, ಹೌದಾ, ಶ್ರೀಕೃಷ್ಣನು ಏನು ಕೊಡಲು ಹೇಳಿದ್ದಾರೆ ಅಂತ ರುಕ್ಮಿಣಿಯನ್ನ ಕೇಳ್ತಾಳೆ. ಅದಕ್ಕೆ ರುಕ್ಮಿಣಿ ತಾನು ತಂದ ಬಿಸಿಯಾದ ಹಾಲನ್ನ ಕೊಡ್ತಾಳೆ. ತಕ್ಷಣ ರಾಧಾ ಏನು ಯೋಚಿಸದೆ ಬಿಸಿಯಾದ ಹಾಲನ್ನೇ ಕುಡಿತಾಳೆ. ಅದನ್ನು ನೋಡಿದ ರುಕ್ಮಿಣಿ ತುಂಬಾ ಆಶ್ಚರ್ಯದಿಂದ ನೋಡ್ತಾ ಸ್ವಲ್ಪ ಸಮಯ ರಾಧಾಳ ಹತ್ರ ಮಾತಾಡಿ ಅಲ್ಲಿಂದ ಹೋಗ್ತಾಳೆ. ಹೀಗೆ ಇದೆಲ್ಲ ಆದ ಬಳಿಕ ರಾತ್ರಿ ರುಕ್ಮಿಣಿ ಕೃಷ್ಣನ ಕಾಲುಗಳನ್ನು ಒತ್ತುವಾಗ ಕೃಷ್ಣನ ಪಾದಗಳಲ್ಲಿ ಗುಳ್ಳೆಗಳು ಕಾಣುತ್ತೆ. ಅದನ್ನು ನೋಡಿದ ರುಕ್ಮಿಣಿ ಗಾಬರಿಗೊಂಡು ಅದಕ್ಕೆ ಕೃಷ್ಣನು, ನೀನು ತಪ್ಪಾಗಿ ರಾಧಾಳಿಗೆ ಬಿಸಿಯಾದ ಹಾಲನ್ನ ಕುಡಿಯಲು ಕೊಟ್ಟೆ. ರಾಧಾ ಏನು ಯೋಚನೆ ಮಾಡದೆ ತಕ್ಷಣ ಬಿಸಿಯಾದ ಹಾಲನ್ನ ಕುಡಿದಳು. ಆಗ ರಾಧಾ ನನ್ನ ಪಾದಗಳನ್ನ ಪೂಜಿಸುತ್ತಾ ಇದ್ಲು, ಅದರಿಂದ ನನ್ನ ಕಾಲುಗಳಿಗೆ ಬೊಬ್ಬೆಗಳು ಬಂದಿವೆ ಎಂದು ಹೇಳ್ತಾರೆ. ಇದನ್ನು ಕೇಳಿದ ರುಕ್ಮಿಣಿಗೆ ರಾಧಾಕೃಷ್ಣರ ಪ್ರೀತಿ ಬಗ್ಗೆ ಗೊತ್ತಾಗುತ್ತೆ. ಪ್ರೀತಿ ಎಂಬುದು ಶರೀರದಲ್ಲಿ ಅಲ್ಲ, ಆತ್ಮದಿಂದ ಕೂಡಿದ್ದು ಎಂದು ತಿಳಿದು ರುಕ್ಮಿಣಿ ರಾಧಾಳನ್ನ ಗೌರವದಿಂದ ಕಾಣಲು ಶುರು ಮಾಡ್ತಾಳೆ. ರಾಧಾ ಕೃಷ್ಣನನ್ನ ಭಕ್ತಿಯಿಂದ, ಗೌರವದಿಂದ ಮತ್ತೆ ಪ್ರೀತಿಯಿಂದ ತನ್ನ ಮನಸ್ಸಿನಲ್ಲಿ ಕೃಷ್ಣನನ್ನ ನೆನೆಯುತ್ತಾ ತನ್ನ ಜೀವನವನ್ನ ಕಳೀತಾ ಇರ್ತಾಳೆ. ಆದರೆ ದ್ವಾರಕದಲ್ಲಿ ಅಡುಗೆ ಮಾಡುವ ಕೆಲಸಗಾರ್ತಿಯಾಗಿ ರಾಧಾ ಇರ್ತಾಳೆ. ಹಾಗೆ ಸಮಯ ಸಿಕ್ಕಾಗ ಕೃಷ್ಣನ ಜೊತೆ ಮಾತನಾಡುವುದು, ಕೃಷ್ಣನಿಗೆ ಸಂಕಷ್ಟ ಬಂದಾಗ ಕೃಷ್ಣನ ಜೊತೆಗೆ ಇದ್ದು ಧೈರ್ಯ ಹೇಳುವುದು, ಹೀಗೆ ಮಾಡ್ತಾ ಇರ್ತಾಳೆ. ಈ ಕಡೆ ಧರ್ಮ ಸ್ಥಾಪನೆಗಾಗಿ ಕೌರವರು ಮತ್ತೆ ಪಾಂಡವರ ನಡುವೆ ನಡೆದ ಮಹಾಭಾರತ ಯುದ್ಧದಲ್ಲಿ ಕೃಷ್ಣನು ನಿರತನಾಗ್ತಾನೆ. ಹೀಗೆ ತುಂಬಾ ವರ್ಷದವರೆಗೂ ಧರ್ಮ ಸ್ಥಾಪನೆಗಾಗಿ ಅರ್ಜುನನಿಗೆ ಸಲಹೆಗಳನ್ನು ನೀಡ್ತಾ ಪಾಂಡವರ ಜೊತೆನೇ ಇರ್ತಾನೆ. ಈ ಕಡೆ ರಾಧಾ ತನ್ನ ಹಳೆ ಕೃಷ್ಣನ ನೆನಪಿನಲ್ಲಿ ದ್ವಾರಕದಲ್ಲೇ ಇದ್ದು ನಂತರ ತನ್ನ ಕೊನೆಯ ದಿನಗಳು ಹತ್ರ ಬರುತ್ತಾ ಹಾಗೆ ರಾಧಾ ದ್ವಾರಕಾ ನಗರವನ್ನ ಬಿಟ್ಟು ಹೋಗ್ತಾಳೆ. ಹೀಗೆ ತನ್ನ ಕೊನೆಯ ದಿನಗಳು ಎದುರು ನೋಡ್ತಾ ಕೃಷ್ಣನಿಗೆ ಕೇಳಿದ ವಚನಗಳನ್ನ ನೆನಪಿಸಿಕೊಂಡು ಕೃಷ್ಣನು ಬರುವಿಕೆಗಾಗಿ ಎದುರು ನೋಡ್ತಾ ಇರ್ತಾಳೆ. ನೋಡಿ ಫ್ರೆಂಡ್ಸ್, ಕಂಸನ ವಧೆ ಮಾಡಲು ಕೃಷ್ಣನು ಬೃಂದಾವನದಿಂದ ಹೊರಡುವ ಸಮಯದಲ್ಲಿ ರಾಧಾ ಕೃಷ್ಣನ ಹತ್ರ ಎರಡು ವಚನವನ್ನ ಕೇಳಿದ್ದಳು. ರಾಧಾ ಕೇಳಿದ ವಚನ ಹೀಗಿದೆ. ನಂಬರ್ ಒನ್, ಶ್ರೀಕೃಷ್ಣ ಸದಾಕಾಲ ನಿಮ್ಮ ಹೃದಯದಲ್ಲಿ ನಾನೇ ಇರಬೇಕು. ನಂಬರ್ ಟು, ನಾನು ಮುಕ್ತಿ ಹೊಂದುವ ಸಮಯದಲ್ಲಿ ನೀವು ನನ್ನ ಹತ್ರ ಬೃಂದಾವನದ ಕೃಷ್ಣನ ಹಾಗೆ ಬರಬೇಕು. ಈ ವಚನದಿಂದ ರಾಧಾಳ ಕೊನೆಯ ಸಮಯದಲ್ಲಿ ಕೃಷ್ಣನು ಬಂದು ರಾಧಾಳನ್ನ ನೋಡಿ ತುಂಬಾ ದುಃಖದಿಂದ ಅಳುತ್ತಾ ಅಳುತ್ತಾ ಬೃಂದಾವನದ ಕೃಷ್ಣನ ಹಾಗೆ ಕೊಳಲನ್ನ ನುಡಿಸುತ್ತಾ ರಾಧಾಳ ಕೊನೆಯ ಆಸೆಯನ್ನ ಪೂರ್ತಿ ಮಾಡ್ತಾನೆ. ಕೃಷ್ಣನ ಕೊಳಲಿನ ನಾದವನ್ನ ಕೇಳ್ತಾ ಕೇಳ್ತಾ ಕೃಷ್ಣನ ಮಡಿಲಿನಲ್ಲಿ ದೇಹ ತ್ಯಾಗ ಮಾಡಿಬಿಡ್ತಾಳೆ. ಈ ರೀತಿಯಾಗಿ ರಾಧಾಳ ಅಂತ್ಯ ಆಯಿತು. ಮತ್ತೆ ಶ್ರೀಕೃಷ್ಣನ ಅಂತ್ಯ ಹೇಗಾಯಿತು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಕೊನೆಯದಾಗಿ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.